StephenHawking well educated ಫ್ಯಾಮಿಲಿಯಲ್ಲಿ ಹುಟ್ಟಿದವರು. ತಂದೆ ತಾಯಿ ಇಬ್ಬರು ಡಿಗ್ರಿ ಹೋಲ್ಡರ್ಸ್ ಆದ್ರಿಂದ ಅವರ ಮನೆಯಲ್ಲಿ ಶಿಕ್ಷಣಕ್ಕೆ ಪ್ರಾಮುಖ್ಯತೆ ಹೆಚ್ಚಿತ್ತು. ಆದರೆ ಸ್ಟೀಫನ್ ಯಾವತ್ತೂ ಬ್ರಿಲಿಯಂಟ್ ಸ್ಟೂಡೆಂಟ್ ಆಗಿರಲಿಲ್ಲ. 8 ವರ್ಷದವರೆಗೂ ಸರಿಯಾಗಿ ಓದಲು ಬರ್ತಿರ್ಲಿಲ್ಲ. ಆದರೆ ಈತನಲ್ಲಿ ಏನೋ ವಿಶೇಷ ಅಡಗಿದೆ ಅಂತ ಸ್ಕೂಲಿನ ಟೀಚರ್ಸ್ ಆಗಲೇ ರೆಕಗ್ನೈಸ್ ಮಾಡಿದ್ರು. ಶಾಲೆ ಬಗ್ಗೆ ಅಷ್ಟು ಆಸಕ್ತಿ ತೋರದ ಸ್ಟೀಫನ್ ಆಚೆ ಪ್ರಪಂಚದ ಬಗ್ಗೆ ತೀರಾ ಆಸಕ್ತಿ ಹೊಂದಿದ್ರು. ಏನಾದರೂ ಹೊಸದನ್ನ ಇನ್ವೆಂಟ್ ಮಾಡುವ ಕಡೆ ಗಮನ ಹರಿಸಿದ್ರು. ಹೀಗಾಗಿ ಶಾಲೆಯಲ್ಲಿ ಇವರನ್ನ ಐನ್ಸ್ಟೈನ್ ಅಂತ ಕರಿತಿದ್ರಂತೆ. 17 ವರ್ಷ ಇರುವಾಗ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ಓದಲು ಆಕ್ಸ್ಫರ್ಡ್ ಯೂನಿವರ್ಸಿಟಿಗೆ ಹೋದ ಇವರು ತೀರಾ ಸೋಂಬೇರಿಯಾಗಿದ್ರು. ಕಾಲೇಜಿನ ಮೊದಲನೇ ವರ್ಷವೇ ಬೋರ್ ಅನ್ನಿಸ್ತಿತ್ತಂತೆ. ಆಕ್ಸ್ಫರ್ಡ್ ಯೂನಿವರ್ಸಿಟಿ ನಂತರ ಕಾಸ್ಮಾಲಜಿ ಓದಲು ಕೇಂಬ್ರಿಡ್ಜ್ ಯೂನಿವರ್ಸಿಟಿಗೆ ತೆರಳಿದ ಸ್ಟೀಫನ್ಗೆ ತನಗಿರುವ ಸಮಸ್ಯೆ ಬಗ್ಗೆ ಅರಿವಿಗೆ ಬಂತು. ಸರಿಯಾಗಿ ಮಾತನಾಡಲು ಆಗ್ತಿರ್ಲಿಲ್ಲ, ಬಾಡಿ ತೀರಾ ವೀಕ್ ಆಗಿತ್ತು, ಅಲ್ಲಲ್ಲಿ ಕುಸಿದು ಬೀಳುವ ಪರಿಸ್ಥಿತಿ ಎದುರಾಗಿತ್ತು. ಮೊದಲು ಈ ಬಗ್ಗೆ ತಲೆ ಕೆಡಿಸಿಕೊಳ್ಳದ ಸ್ಟೀಫನ್ ತನ್ನ ಆರೋಗ್ಯ ತೀರಾ ಹದಗೆಡೋ ಸಂದರ್ಭದಲ್ಲಿ ಗಮನ ಹರಿಸಲೇಬೇಕಾಯಿತು. ಈ ವೇಳೆ ತಮ್ಮ ಪತ್ನಿ ಆಗಲಿರುವ ಜೇನ್ ಎಂಬ ಮಹಿಳೆಯನ್ನ ಸ್ಟೀಫನ್ ಭೇಟಿ ಮಾಡಿದ ನಂತರವೇ ಗೊತ್ತಾಗಿದ್ದು ಅವರಿಗೆ ಅಮಿಟ್ರೋಫಿಕ್ ಲ್ಯಾಟರಲ್ ಸ್ಕ್ಲೆರೋಸಿಸ್ ಅಂದ್ರೆ ಮಸಲ್ ಕಂಟ್ರೋಲ್ ಮಾಡಬೇಕಿದ್ದ ಬ್ರೈನ್ನ ಒಂದು ಪಾರ್ಟ್ ನಿಷ್ಕ್ರಿಯಗೊಂಡಿದೆ ಅಂತ. ಇದರಿಂದ ಪ್ಯಾರಾಲಿಸಿಸ್ ಅಟ್ಯಾಕ್ ಆಗಿ ಮನುಷ್ಯರಿಗೆ ನಡೆಯೋದಕ್ಕೆ, ನಿಲ್ಲೋದಕ್ಕೆ ಕಷ್ಟ ಆಗುತ್ತೆ. ಅಂಥ ಸಮಸ್ಯೆಯನ್ನ ಸ್ಟೀಫನ್ ಫೇಸ್ ಮಾಡ್ತಿದ್ರು. ಕೇವಲ 2 ವರ್ಷವಷ್ಟೇ ಸ್ಟೀಫನ್ ಬದುಕುಳಿಯೋದು ಅಂತಲೂ ಡಿಕ್ಲೇರ್ ಆಯಿತು. 21ನೇ ವಯಸ್ಸಿನಲ್ಲಿ ಡಾಕ್ಟರ್ ನಿಮಗೆ ಹೆಚ್ಚು ಸಮಯ ಇಲ್ಲ ಅಂತ ಹೇಳಿದಾಗ ಮನಸ್ಸಿನೊಳಗೆ ಅದೇನೋ ತಳಮಳ ಶುರುವಾಗಿತ್ತಂತೆ. ಸಾಯುವ ಮುನ್ಸೂಚನೆ ಸಿಕ್ಕಿದ್ರೂ ತನ್ನನ್ನು ತಾನು ಮೋಟಿವೇಟ್ ಮಾಡಿಕೊಂಡ ಸ್ಟೀಫನ್ ಇನ್ನುಳಿದ ಸಮಯ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದ್ರಂತೆ. ಹೀಗಾಗಿ ತನ್ನ ಕೆಲಸದತ್ತ ಸಂಪೂರ್ಣ ಸಮಯವನ್ನ ಡೆಡಿಕೇಟ್ ಮಾಡಿದ್ರು. ಅಷ್ಟೇ ಅಲ್ಲದೆ ಪ್ರೀತಿಸ್ತಿದ್ದ ಜೈನ್ನ ಕೂಡ ಮದುವೆಯಾದ್ರು. 3 ಮಕ್ಕಳಿಗೆ ತಂದೆಯೂ ಆದ್ರು. ತನ್ನ ನ್ಯೂನ್ಯತೆಗಳನ್ನೇ ಮನಸ್ಸಲ್ಲಿಟ್ಟುಕೊಂಡು ಕೋಪ ಮತ್ತು ದುಃಖಿಸುವುದು ಮೂರ್ಖತನ ಅಂತ ಹೇಳ್ತಿದ್ದ ಸ್ಟೀಫನ್ ಲೈಫ್ನ ಮುಂದುವರಿಸಲೇಬೇಕು ಅಂತ ಎದ್ದು ನಿಲ್ಬೇಕು ಅಂತಿದ್ರು. ತನಗಿದ್ದ ಅಷ್ಟು ದಿನಗಳನ್ನ ಬಳಸ್ಕೊಂಡು ಕೆಲಸ ಮಾಡಿ ವಿಜ್ಞಾನಿಯಾದ ಸ್ಟೀಫನ್ ಕಪ್ಪು ಕುಳಿಗಳ ರಹಸ್ಯ ಭೇದಿಸಿದ್ರು. ಅವರ ಬ್ರೀಫ್ ಹಿಸ್ಟ್ರಿ ಆಫ್ ಟೈಮ್ ಪುಸ್ತಕ 10 ಮಿಲಿಯನ್ ಕಾಪಿ ಸೇಲಾಗಿದ್ದು ಇತಿಹಾಸ. ಬಹುಶಃ ಪ್ರಪಂಚದಲ್ಲಿ ಸ್ಟೀಫನ್ ಇನ್ಸ್ಪೈರ್ ಮಾಡಿದಷ್ಟು ಬೇರೆ ಯಾರೂ ಮಾಡಲ್ಲ ಅನ್ಸುತ್ತೆ. ತನ್ನ ಸಾಧನೆಗೆ ತನ್ನ ಸಾವು ಅಡ್ಡಿಯಾಗದಂತೆ ನೋಡಿಕೊಂಡ ಮಹಾನ್ ಸಾಧಕ. ಬದುಕು ಅವರಿಗೆ ಎಷ್ಟೇ ಕಠಿಣ ಆದರೂ ಕೈಚೆಲ್ಲಿ ಕೂರ್ಬೇಕು ಅಂತ ಯಾವತ್ತೂ ಅನಿಸಿರ್ಲಿಲ್ಲ. ಎಲ್ಲ ಮಜಲುಗಳ ನಡುವೆ ವೈದ್ಯರು ಹೇಳಿದ್ದನ್ನ ರಾಂಗ್ ಅಂತ ಪ್ರೂವ್ ಮಾಡಿದ ಅವರು ಮಿರಾಕಲ್ ರೀತಿ 55 ವರ್ಷ ಅಂದ್ರೆ ಒಟ್ಟು 76 ವರ್ಷ ಬದುಕಿ ಸಾಧಕನ ಲಿಸ್ಟ್ನಲ್ಲಿ ಸೇರಿಬಿಟ್ರು. ಸಾಧನೆಗೆ ದೇಹ ಮಾತ್ರ ಗಟ್ಟಿಮುಟ್ಟಾಗಿರ್ಬೇಕು ಅಂತೇನಿಲ್ಲ, ನಮ್ಮಲ್ಲಿನ ಛಲ, ಹಠ, ಸ್ಪಿರಿಟ್ ಇದ್ರೆ ಸಾಕು ಅನ್ನೋದನ್ನ ಪ್ರೂವ್ ಮಾಡಿದ್ರು. ಪ್ರತಿ ಬಾರಿ ನಮ್ಮ ಕಾಲ ಕೆಳಗೆ ನೋಡುವ ನಾವು ಅದರ ಬದಲು ಆಕಾಶದಲ್ಲಿನ ನಕ್ಷತ್ರಗಳನ್ನ ನೋಡಿದ್ರೆ ಸಾಧಿಸೋಕೆ ಸ್ಫೂರ್ತಿ ಸಿಗುತ್ತೆ ಅಂತ ಹೇಳ್ತಿದ್ದ ಸ್ಟೀಫನ್, ನಮ್ಮ ಕೆಲಸ ನಮ್ಮ ಬದುಕಿಗೆ ಅರ್ಥವನ್ನ ನೀಡುತ್ತೆ. ಜೀವನದಲ್ಲಿ ಬೇಕಾದ್ದು ಕೈ ಕೊಡಬಹುದು, ಆದ್ರೆ ಅದಕ್ಕೂ ಮೀರಿ ದಾರಿ ಇರುತ್ತೆ, ಹುಡುಕಿ ಹೋಗ್ಬೇಕು ಎನ್ನುವ ಸ್ಟೀಫನ್ನ "While there is a life, there is a hope" ಎನ್ನುವ ಥಾಟ್ ಈಗಲೂ ಎಷ್ಟೋ ಜನರಿಗೆ ಮಾದರಿಯ ಮಾತುಗಳು.